ಮತ್ತೊಮ್ಮೆ ಹೊಳಲ್ಕೆರೆ, ಚಿತ್ರದುರ್ಗ, ಹಿರಿಯೂರು ಈ ಮೂರು ತಾಲೂಕುಗಳ ಗಡಿ ಸಂಧಿಸುವಂತಹ ಜಾಗದಲ್ಲಿರುವ ಸಿದ್ದಪ್ಪನ ವಜ್ರಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಇಲ್ಲಿಯ ಸಿದ್ದಪ್ಪನ ವಜ್ರದ ಸ್ಥಳ ಮಹಿಮೆ ಬಗ್ಗೆ, ಇಲ್ಲಿಯ ಪ್ರಕೃತಿಯ ಸೌಂದರ್ಯದ ಬಗ್ಗೆ, ಇಲ್ಲಿಗೆ ನಮ್ಮಂಥ ಉಲುಮಾನವರು ಹೋಗುವುದರಿಂದ ಅಲ್ಲಿ ನಮಗೆ ಆಗುವ ಪಂಚೇಂದ್ರಿಯಗಳಿಗೆ ಆಗುವ ಅನುಭವವನ್ನು ಕುರಿತು ಈಗಾಗಲೇ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಅವುಗಳನ್ನು ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅವುಗಳ ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ. ಅಂದಹಾಗೆ ಇದನ್ನು ಸಿದ್ದಪ್ಪನ ವಜ್ರ ಅಂತಲೇ ಯಾಕೆ ಕರೀತಾರೆ ಅಂತ ನೋಡೋದಾದರೆ, ಇಲ್ಲಿ ಭಾಳ ಹಿಂದೆ ಅನಾದಿ ಕಾಲದಲ್ಲಿ ಸಿದ್ದಪ್ಪಾಜಿ ಎಂಬುವ ವ್ಯಕ್ತಿ ಇಲ್ಲಿಯ ಗುಹೆಯೊಂದರಲ್ಲಿ ತಪಸ್ಸನ್ನು ಮಾಡಿ ಅತೀಂದ್ರಿಯ ಜ್ಞಾನವನ್ನು, ಅತೀಂದ್ರಿಯ ಶಕ್ತಿಯನ್ನು ಸಂಪಾದಿಸಿದ್ರಿಂದ ಇದನ್ನು ಸಿದ್ದಪ್ಪನ ವಜ್ರ ಅಂತ ಕರೀತಾರೆ. ಇಲ್ಲಿ ಒಂದು ಪುಟ್ಟ ದೇವಸ್ಥಾನ ಇದ್ದು ಅಲ್ಲಿ ಸಿದ್ದಪ್ಪಾಜಿ ಪೂಜಿಸಲ್ಪಡ್ತಿದ್ದಾರೆ. ಈ ಸಿದ್ದಪ್ಪನ ವಜ್ರದಲ್ಲಿ ಸಾಕಷ್ಟು ಸಂತರು, ಶರಣರು, ಅವಧೂತರು ಇಲ್ಲಿ ಸಿದ್ಧಿಯನ್ನು ಪಡೆದು ಅತೀಂದ್ರಿಯ ಜ್ಞಾನವನ್ನು, ಶಕ್ತಿಯನ್ನು ಪಡೆದು ಬಂದು ಹೋಗಿದ್ದರೂ ಕೂಡ ಇಲ್ಲಿ ಬಹಳ ಒಂದು ಮುಖ್ಯವಾದ ಹೆಸರು ಈ ಸಿದ್ದಪ್ಪನ ವಜ್ರಕ್ಕೆ ತಳುಕಾಕೊಂಡಿದೆ. ಅದು ಯಾರ್ದಪ್ಪ ಅಂದರೆ ಕೊಳಾಳ್ ಕೆಂಚಾವಧೂತರ ಹೆಸರು. ಕೊಳಾಳ್ ಕೆಂಚಾವಧೂತರು ಸಾವಿರದ ಎಂಟುನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಆರರ ನಡುವೆ ಜೀವಿಸಿದ್ದಂತಹ ವ್ಯಕ್ತಿ. ನೀವಿಲ್ಲಿ ಏನು ಫೋಟೋದಲ್ಲಿ ನೋಡ್ತಿದ್ದೀರಲ್ಲ, ಇವರೇ ಕೆಂಚಾವಧೂತರು. ಇವರ ಮೂಲ ಹೆಸರು ದೊಡ್ಡ ಕೆಂಚಪ್ಪ ಅಂತ. ಈ ಸಿದ್ದಪ್ಪನ ವಜ್ರಕ್ಕೆ ಸಮೀಪದಲ್ಲಿರುವ, ಅಂದರೆ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಕೊಳಾಳ್ ಗ್ರಾಮದ ವಾಸಿ ಈ ಕೆಂಚಪ್ಪ. ಈ ಕೆಂಚಪ್ಪನಿಗೆ ಯಾವುದೇ ವಿದ್ಯಾಭ್ಯಾಸ ಇರಲಿಲ್ಲ, ದನವನ್ನು ಕಾಯ್ಕೊಂಡು ಇದ್ದರು. ಹೀಗಿರುವಾಗ ಹಂಪಿಯಿಂದ ಬಂದಂತಹ ರುದ್ರಾವಧೂತ ಸ್ವಾಮಿ ಎಂಬುವರಿಂದ ದೀಕ್ಷೆಯನ್ನು ಪಡೆದು ಅಪಾರ ಜ್ಞಾನವನ್ನು ಸಂಪಾದಿಸಿದರು, ಅತೀಂದ್ರಿಯ ಶಕ್ತಿಯನ್ನು ಸಂಪಾದಿಸಿದರು. ಇವತ್ತಿಗೂ ಕೂಡ ಕೆಂಚಾವಧೂತರು ವಾಸವಿದ್ದ ಕೊಳಾಳ ಗ್ರಾಮದಲ್ಲಿ ನಲವತ್ತೆಂಟು ಗೂಟದ ಮನೆ ಇದೆ. ಅವರ ನಿಧನದ ನಂತರ ಅವರ ಗದ್ದಿಗೆಯನ್ನು ಮಾಡಿ ಕೊಳಾಳ ಗ್ರಾಮದಲ್ಲಿ ಪೂಜಿಸ್ತಿದ್ದಾರೆ. ಈ ಕೆಂಚಾವಧೂತರಿಗೆ ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಅಪಾರ ಸಂಖ್ಯೆಯ ಭಕ್ತರಿದ್ದಾರೆ. ಇವತ್ತಿಗೂ ಹೊಳಲ್ಕೆರೆ ತಾಲೂಕಿನ ಕೊಳಾಲ ಗ್ರಾಮದಲ್ಲಿ ಕೆಂಚಾವಧೂತರ ಮೊಮ್ಮಕ್ಕಳು, ಮರಿ ಮರಿ ಮೊಮ್ಮಕ್ಕಳು ವಾಸವಿದ್ದಾರೆ. ಬನ್ನಿ ಅವರನ್ನೇ ಮಾತನಾಡಿಸೋಣ.
ಏನು ಕೆಂಚಾವಧೂತರು ಮಹಿಮೆ? ಅವ್ರನ್ನ ಎಷ್ಟನೇ ತಲೆಮಾರು ನೀವು?
ಅವ್ರು ನಾವು ಕೆಂಚಜ್ಜರು ಸೇರಿಸಿದರೆ ನಾವು ನಾಲ್ಕನೇ ತಲೆಮಾರು.
ಹಾಂ
ಅವ್ರ ಅಪ್ಪರು ಅವ್ರ ಅಜ್ಜರು ಸೇರಿಸ್ಕೊಂಡ್ರೆ ನಾವು ಆರನೇರು. ಈ ಮನೆಗೆ ಕೆಂಚಜ್ಜರು ಹುಟ್ಟಿರೋದು.
ಹಾಂ ಹಾಂ
ಮತ್ತು ಮದುವೆ ಮಾಡಿರೋದು ಬರಮಗಿರಿ, ಅಲ್ಲೇ ಮಾರಿಕಣಿವೆ ಹತ್ರ.
ಹಾಂ ಹಾಂ ಹಾಂ
ಅಲ್ಲಿ ಹುಚ್ಚಮ್ಮ ಅಂತ ಒಂದು ಹೆಣ್ಣು ತಂದು ಮದುವೆ ಮಾಡಿದ್ದಾರೆ ತಾತಗೆ.
ಹಾಂ ಹಾಂ
ಅವರಿಗೆ ಐದು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹಾಂ
ಅದರಲ್ಲಿ ಒಬ್ಬರು ಬಾಲ್ಯದಲ್ಲಿ ತೀರ್ಕೊಂಡು ಹೋಗಿದ್ದಾರೆ.
ಹಾಂ
ಇನ್ನು ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು ಸಂತಾನ ಐತೆ, ಅದೇ ಎಲ್ಲ ನಡೆಸ್ಕೊಂಡು ಹೋಗ್ತೈತೆ.
ಹಾಂ ಹಾಂ ಹಾಂ
ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮನೆಗೆ ಹೋಗಿದ್ದಾರೆ ಅವರು.
ಹಾಂ ಹಾಂ. ನೀವು ಪವಾಡ ಏನು ಕೆಂಚಾವಧೂತರದು?
ಕೆಂಚಾವಧೂತರು ಅವರು ಎಲ್ಲ ಜೀವಿದ್ದಾಗ ಹಳೆ ಮೈನ ವಜ್ರದ ಕಡಿದು ಈ ಮನೇಲಿ ಜೀವ ಕೊಟ್ಟಿದ್ದಾರೆ.
ಹಾಂ ಹಾಂ.
ಹೌದು, ಈ ಕೆಂಚಾವಧೂತರ ಪ್ರಭಾವಳಿಯಲ್ಲಿ ಸೇರಿಕೊಂಡಿರುವ ಒಂದು ದಂತಕಥೆಯ ಪ್ರಕಾರ ಸ್ವತಃ ಕೆಂಚಾವಧೂತರು ತಮ್ಮ ಅಳಿಯನ ತಲೆಯನ್ನೇ ಕತ್ತರಿಸಿ ಸಾಯಿಸಿ ಒಂದು ಬಾವಿಗೆ ಎಸೆದು ಬಿಡ್ತಾರೆ ದೇಹವನ್ನು. ಸಂಜೆ ಈ ಸಿದ್ದಪ್ಪನ ವಜ್ರದಲ್ಲಿ ದನ ಕಾಯ್ತಿದ್ದಂತಹ ಕೆಂಚಾವಧೂತರು ತಮ್ಮ ದನಗಳನ್ನು ಹೊಡೆದುಕೊಂಡು ಕೊಳಾಲ ಗ್ರಾಮಕ್ಕೆ ಬರ್ತಾರೆ. ಆಗ ಮನೆಯಲ್ಲಿ ಅಳಿಯನ ತಲೆಯನ್ನೇ ಕತ್ತರಿಸಿದ್ದಾರೆ ಎಂಬ ವಿಷಯ ತಿಳಿದು ಮಗಳು, ಈ ಕೆಂಚಜ್ಜನ ಹೆಂಡತಿ ಉಚ್ಚಮ್ಮ ಎಲ್ಲರೂ ಕೂಡ ಕೂಗಾಡ್ತಾರೆ, ಚೀರಾಡ್ತಾರೆ. ಆಗ ಅವರ ನೋವನ್ನು ನೋಡಲಾಗದೆ ಕೆಂಚಾವಧೂತರು ತಮ್ಮ ಮನೆಯಲ್ಲಿ ಕುಂತು ಬಾರೋ ಅಳಿಯ ಅಂತ ಕೂಗ್ತಾರೆ. ಆಗ ಕೆಂಚಾವಧೂತರ ಪವಾಡ ಶಕ್ತಿಯಿಂದ, ಕೆಂಚಾದೂ ಕೆಂಚಾವಧೂತರಿಗಿದ್ದಂತಹ ಅತೀಂದ್ರಿಯ ಶಕ್ತಿಯಿಂದ ಆ ಅಳಿಯ ಬದುಕಿ ಬರ್ತಾನೆ ಅನ್ನುವ ದಂತಕತೆ ಕೆಂಚಾವಧೂತರ ಪ್ರಭಾವಳಿಯಲ್ಲಿ ಅತ್ಯಂತ ಪ್ರಚಲಿತವಾಗಿ ಜನರ ಬಾಯಲ್ಲಿದೆ. ಈ ಕೆಂಚಾವಧೂತರ ಬಗ್ಗೆ ತಿಳಿಸಲೇಬೇಕಾದ ಇನ್ನಷ್ಟು ವಿಷಯಗಳು ಇದ್ದು ಅವುಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.